Hi, good morning. Dasara holiday ಇರೋದ್ರಿಂದ ಎಲ್ಲರೂ ಅಮ್ಮ ಮನೆಗೆ ಅಂತ ಅಂದ್ಬಿಟ್ಟು ಬಂದಿದ್ವಿ. ಅಕ್ಕನ ಮಕ್ಕಳು ಕೂಡ ಬೆಂಗಳೂರಿಂದ ಬಂದಿದ್ದರು. ಎಲ್ಲರೂ ನನ್ನ ಮಗನ ಜೊತೆ ಆಟ ಆಡ್ತಿದ್ದಾರೆ. ಆರು ಜನ ಒಟ್ಟಿಗೆ ಸೇರಿರೋದ್ರಿಂದ ಫುಲ್ ಎಂಜಾಯ್ ಮಾಡ್ತಿದ್ದಾರೆ. ಬೆಳಿಗ್ಗೆನೇ ಪೂರಿ ಸಾಗು ಮಾಡೋಣ ಅಂದ್ಬಿಟ್ಟು ವೆಜಿಟೇಬಲ್ ಕಟ್ ಮಾಡ್ಕೊತಾ ಇದ್ದೆ. ಹಸಿಮೆಣ್ಸಿನ್ಕಾಯಿ ಇರಲಿಲ್ಲ. ಅಮ್ಮನೇ ಹಸಿಮೆಣ್ಸಿನ್ಕಾಯಿ ಎಲ್ಲ ತರಕಾರಿಯನ್ನು ಬೆಳೆದಿದ್ದಾರೆ. ಪುದೀನ ಸೊಪ್ಪು ಎಲ್ಲ ಕೂಡ ಫ್ರೆಶ್ ಆಗಿ ಇಲ್ಲೇ ಸಿಗುತ್ತೆ. ನಮ್ಮದು ತೋಟದ ಮನೆ ಆದ್ದರಿಂದ ಎಲ್ಲ ತೋಟದಲ್ಲೇ ಅಮ್ಮ ಹಾಕ್ಕೊಂಡಿದ್ದಾರೆ. ಸೊ ಹಂಗಾಗಿ ಈರುಳ್ಳಿ, ಟೊಮೊಟೊ, ಹಸಿಮೆಣ್ಸಿನ್ಕಾಯಿ, ಶುಂಠಿ, ಕೊತ್ತಂಬರಿ ಸೊಪ್ಪು ಎಲ್ಲನ ಹಾಕ್ಕೊಂಡು ಸ್ವಲ್ಪ ಕಾಯಿ ಹಾಕ್ಕೊಂಡು ರುಬ್ಕೊಂಡ್ವಿ. ರುಬ್ಬಿ ಮಸಾಲೆ ರೆಡಿ ಮಾಡಿಟ್ಕೊಂಡು ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ, ಈರುಳ್ಳಿ ಎಲ್ಲನ ಹಾಕ್ಕೊಂಡು ತರಕಾರಿ ಫಸ್ಟೇ ಬೇಯಿಸಿಟ್ಟಿರೋದನ್ನ ಹಾಕ್ಕೊಂಡು ಮಸಾಲೆ ಹಾಕ್ಕೊಂಡು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಎಲ್ಲನ ಹಾಕ್ಕೊಂಡು ಸಾಗು ರೆಡಿ ಆಯಿತು. ಫೈನಲಾಗಿ ಅಮ್ಮ ಹಿಟ್ಟು ಕಲಸಿಟ್ಟಿದ್ರು. ಸೊ ಹಾಗಾಗಿ ನಮ್ಮ ಅಕ್ಕನ ಮಕ್ಕಳು ಒತ್ತಿ ಒತ್ತಿ ಕೊಡ್ತಾಯಿದ್ಲು ಪೂರಿನ. ನಾನು ಬೇಯಿಸ್ತಾ ಇದ್ದೆ. ಪೂರಿ ಕೂಡ ರೆಡಿ ಆಯಿತು ಫೈನಲಾಗಿ. ಎಲ್ಲರೂ ಕೂಡ ಆರು ಜನನೂ ಕುತ್ಕೊಂಡು ಪೂರಿ ಸಾಗು ತಿಂದರು. ನನ್ನ ಮಗನೂ ಅವ್ರ ಜೊತೆನೇ ಕೂತ್ಕೊಂಡು ತಿಂತಾಯಿದ್ದ. ನಾನು ಕೇಳಿದೆ, ಹೇಗಿದೆ ಮಗನೇ ಅಂತ. ಸೂಪರ್ ಅಮ್ಮ ಅಂತ ಹೇಳ್ತಾ.